ಜಾಲಿವುಡ್ ಸ್ಟುಡಿಯೋಸ್ಗೆ ಬೀಗ ಬಿದ್ದಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಲ್ಟನ್ ರೆಸಾರ್ಟ್ನಲ್ಲಿ ಸ್ಪರ್ಧಿಗಳು ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ಸ್ಮೋಕ್ ಮಾಡ್ತಾ ನಿಂತಿದ್ದಾರೆ ಬಿಗ್ ಬಾಸ್ನ ಸ್ಪರ್ಧಿಗಳು. ಇಲ್ಲಿ ರಿಲ್ಯಾಕ್ಸ್ ಮೂಡಲ್ಲಿದ್ದಾರೆ ಅಭಿಷೇಕ್ ಮತ್ತು ಧನುಷ್ ಅಂತ ಹೇಳಿ. ಬಿಡಿ, ರಿಯಾಲಿಟಿ ಶೋಗಳಲ್ಲಿ ಸ್ಮೋಕಿಂಗ್ ಝೋನ್ ಅಂತಲೇ ಒಂದಿರುತ್ತಂತೆ. ಇದೀಗ ಈಗಲ್ಟನ್ ರೆಸಾರ್ಟ್ಗೆ ಅವರು ಬಂದಾಗಲೂ ಕೂಡ ಈಗ ಇದ್ದಕ್ಕಿದ್ದಂತೆಯೇ ಬಿಗ್ ಬಾಸ್ ಮನೆಯಿಂದ ಇವರೆಲ್ಲರೂ ಆಚೆ ಬಿದ್ದರು. ಇದೀಗ ಈ ಒಂದು ಸ್ಪರ್ಧಿಗಳು ಒಂದಷ್ಟು ರಿಲ್ಯಾಕ್ಸ್ ಮೂಡಲ್ಲಿ ಒಂದು ಕಡೆ ಇವಾಗ ಇಲ್ಲಿದ್ದಾರೆ. ಜಾಲಿವುಡ್ ಸ್ಟುಡಿಯೋಸ್ಗೆ ಬೀಗ ಬಿದ್ದಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಲ್ಟನ್ ರೆಸಾರ್ಟ್ನಲ್ಲಿ ಸ್ಪರ್ಧಿಗಳು ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ಸ್ಮೋಕ್ ಮಾಡ್ತಾ ನಿಂತಿದ್ದಾರೆ ಬಿಗ್ ಬಾಸ್ನ ಸ್ಪರ್ಧಿಗಳು. ಇಲ್ಲಿ ರಿಲ್ಯಾಕ್ಸ್ ಮೂಡಲ್ಲಿದ್ದಾರೆ ಅಭಿಷೇಕ್ ಮತ್ತು ಧನುಷ್ ಅಂತ ಹೇಳಿ. ಬಿಡಿ, ರಿಯಾಲಿಟಿ ಶೋಗಳಲ್ಲಿ ಸ್ಮೋಕಿಂಗ್ ಝೋನ್ ಅಂತಲೇ ಒಂದಿರುತ್ತಂತೆ. ಇದೀಗ ಈಗಲ್ಟನ್ ರೆಸಾರ್ಟ್ಗೆ ಅವರು ಬಂದಾಗಲೂ ಕೂಡ ಈಗ ಇದ್ದಕ್ಕಿದ್ದಂತೆಯೇ ಬಿಗ್ ಬಾಸ್ ಮನೆಯಿಂದ ಇವರೆಲ್ಲರೂ ಆಚೆ ಬಿದ್ದರು. ಇದೀಗ ಈ ಒಂದು ಸ್ಪರ್ಧಿಗಳು ಒಂದಷ್ಟು ರಿಲ್ಯಾಕ್ಸ್ ಮೂಡಲ್ಲಿ ಒಂದು ಕಡೆ ಇವಾಗ ಇಲ್ಲಿದ್ದಾರೆ.